ಆತ್ಮೀಯ 9ನೇ ತರಗತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾವು ಸಂಖ್ಯಾ ಪದ್ಧತಿ ಅಧ್ಯಾಯ 1ರಲ್ಲಿ ಬರುವ ಅಭ್ಯಾಸ 1.4ರ 4ನೇ ಮತ್ತು 5ನೇ ಪ್ರಶ್ನೆಗಳನ್ನು ಬಿಡಿಸೋಣ. ಹಿಂದಿನ ವಿಡಿಯೋಗಳಲ್ಲಿ ನಾನು ಅಭ್ಯಾಸ 1.4ರ 1ರಿಂದ 3ನೇ ಪ್ರಶ್ನೆಗಳನ್ನು ಹಾಗೆ ಅಭ್ಯಾಸ 1.1, 1.2 ಮತ್ತು 1.3ರ ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿದ್ದೇನೆ. ಆ ವಿಡಿಯೋಗಳಿಗೆ ಸಂಬಂಧಿಸಿದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನು ನೋಡಬಹುದು. ಸೊ ಅಭ್ಯಾಸ 1.4ರ 4ನೇ ಪ್ರಶ್ನೆ ಏನಿದೆ ಅಂದರೆ ಅದು ರಚನೆಯ ಮೇಲಿದೆ. ಸೊ ಪ್ರಶ್ನೆಯನ್ನು ನೋಡೋಣ. ವರ್ಗಮೂಲ 9.3ನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ ಅಂದ್ಕೊಂಡು 4ನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ನಾವೀಗ ಈ ವರ್ಗಮೂಲ 9.3ನ್ನು ಯಾವ ರೀತಿ ಸಂಖ್ಯಾ ರೇಖೆಯ ಮೇಲೆ ಗುರುತಿಸಬಹುದು ಎಂಬುದನ್ನು ರಚನೆಯ ಮೂಲಕ ತಿಳಿದುಕೊಳ್ಳೋಣ. ಸೊ ಪ್ರಶ್ನೆಯಲ್ಲಿ ನಮಗೆ ವರ್ಗಮೂಲ 9.3ನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ ಅಂತ ಹೇಳಿರೋದ್ರಿಂದ ನಾವು ಒಂದು ಸ್ಕೇಲ್ನ ಸಹಾಯದಿಂದ, ನಾನಿಲ್ಲಿ ಪೆನ್ನನ್ನು ಬಳಸ್ತಾ ಇದ್ದೇನೆ, ಯಾಕಂದರೆ ನಿಮಗೆ ಸ್ಪಷ್ಟವಾಗಿ ಕಾಣಲಿ ಎಂಬ ಉದ್ದೇಶದಿಂದ ನೀವು ಪೆನ್ಸಿಲನ್ನೇ ಬಳಸಿಕೊಂಡು ರಚನೆಯನ್ನು ಮಾಡಬೇಕು. ಸೊ ಒಂದು ಸ್ಕೇಲ್ನ ಸಹಾಯದಿಂದ 9.3 ಉದ್ದದ ರೇಖಾಖಂಡವನ್ನು ಇಲ್ಲಿ ಎಳೆಯಬೇಕು. ನೋಡಿ, ಇಲ್ಲಿ ಹೀಗೆ ಎಳೆಯಬೇಕು. 9 ಆದ ನಂತರ 3 ಗೆರೆ ಕರೆಕ್ಟಾಗಿ ಬರುವ ಹಾಗೆ ಈ ರೀತಿ ಒಂದು ರೇಖಾಖಂಡವನ್ನು ನೀವು ಎಳಿಬೇಕಾಗ್ತದೆ. 9 ಆದ ನಂತರ ಎಷ್ಟು ಗೆರೆ ಇದೆ? 1, 2, 3 ಗೆರೆ ಇದೆ. ಸೊ ಹೀಗೆ ನಾವು 9.3 ಮೂಲಮಾನ ಅಳತೆಯ ಒಂದು ರೇಖಾಖಂಡವನ್ನು ಎಳೆದ ನಂತರ ಈ ಪ್ರಾರಂಭಿಕ ಬಿಂದುವನ್ನು ಎ ಆಗಿ, ಅಂತ್ಯ ಬಿಂದುವನ್ನು ಬಿ ಆಗಿ ಗುರುತಿಸಬೇಕು. ತದನಂತರ ಈ ಬಿಯಿಂದ ಈ ಬಿ ಬಿಂದು, ಈ ಎ ಬಿ ರೇಖಾಖಂಡದ ಅಂತ್ಯ ಬಿಂದು ಯಾವುದು? ಬಿ. ಬಿ ಬಿಂದುವಿನಿಂದ ನಿಖರವಾಗಿ ಎಕ್ಸಾಕ್ಟ್ 1 ಸೆಂಟಿಮೀಟರ್ ಉದ್ದದ ಒಂದು ರೇಖೆಯನ್ನು ಎಳೆದು ಇದನ್ನು ಗುರುತಿಸಬೇಕು. ಈ ಬಿಂದುವನ್ನು ನಾವು ಸಿ ಅಂತ ಗುರುತಿಸ್ಕೊಳ್ಬೇಕು. ಹೀಗೆ ಎ ಬಿ ಅಳತೆ 9.3 ಪ್ಲಸ್ 1 ಸೆಂಟಿಮೀಟರ್ ಬಿ ಸಿ ಅಳತೆ ಅಷ್ಟು ಎ ಸಿ ಅಳತೆ 10.3 ಸೆಂಟಿಮೀಟರ್ ಆಗಿರಬೇಕು ನೋಡ್ರಿ. ಯಾಕಂದರೆ ಎ ಬಿ ಅಳತೆ 9.3 ಸೆಂಟಿಮೀಟರ್ ಪ್ಲಸ್ ಬಿ ಸಿ ಅಳತೆ 1 ಸೆಂಟಿಮೀಟರ್ ಅಷ್ಟು ಎಷ್ಟಾಯಿತು? 10.3 ಸೆಂಟಿಮೀಟರ್ ಎ ಸಿ ಅಳತೆ ಆಯಿತು. ತದನಂತರ ಈ ಎ ಸಿಯ ಮಧ್ಯ ಬಿಂದು ಅಂದರೆ 10.3 ಸೆಂಟಿಮೀಟರ್ ಮಧ್ಯ ಬಿಂದು ಎಷ್ಟಾಗ್ತದೆ ಅಂತ ನೋಡಿದರೆ ಮೊದಲಿಗೆ 10ರ ಮಧ್ಯ ಬಿಂದುವನ್ನು ನಾವು ನೋಡಬೇಕು. 10ರ ಮಧ್ಯ ಬಿಂದು ಎಷ್ಟಾಗ್ತದೆ? 5. 5 ಆದ ನಂತರ ಈ 3ರ ಮಧ್ಯ ಬಿಂದು ಅಂದರೆ 1.5. 5 ಆದ ನಂತರ ಇಲ್ಲಿ 1.5 ಅಂದರೆ 1 ಮತ್ತು ಇಲ್ಲಿ ನೋಡಿ 5 ಆದ ನಂತರ ಒಂದು ಗೆರೆ ಮತ್ತು 2 ಗೆರೆಗಳ ನಡುವೆ ಒಂದು ಬಿಂದುವನ್ನು ಗುರುತಿಸಿ ನಾವು 10.3 ಸೆಂಟಿಮೀಟರ್ನ ಮಧ್ಯ ಬಿಂದುವನ್ನು ಗುರುತಿಸ್ಕೊಳ್ಬೇಕು. ಈ ಬಿಂದುವನ್ನು ನಾವು ಓ ಅಂತ ಹೆಸರಿಸ್ಕೊಳ್ಬೇಕು. ತದನಂತರ ಈ ಓ ಸಿಯ ಅಳತೆ ಅಥವಾ ಓ ಎ ಅಳತೆಯಷ್ಟೇ ತ್ರಿಜ್ಯ ಇರುವಂತೆ ತ್ರಿಜ್ಯವನ್ನು ಹಿಗ್ಗಿಸಿಕೊಂಡು ಓ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಒಂದು ಅರ್ಧವೃತ್ತವನ್ನು ಈ ರೀತಿಯಾಗಿ ಎಳೆಯಬೇಕು. ಈ ಅರ್ಧವೃತ್ತಗಳು ಎ ಮತ್ತು ಸಿ ಬಿಂದುಗಳನ್ನು ಅಂದರೆ ಅಂತ್ಯ ಬಿಂದುಗಳನ್ನು ಛೇದಿಸುವಂತೆ ಇರಬೇಕು. ಇದು ಒಂದು ಅರ್ಧವೃತ್ತ ಆಯಿತು. ಈಗ ಸೊ ಇದಾದ ನಂತರ ನಾವೇನು ಮಾಡಬೇಕಂದ್ರೆ ಈ BCಯನ್ನು ಅಥವಾ ಈ AC ರೇಖಾಖಂಡವನ್ನು ಸ್ವಲ್ಪ ದೂರದವರೆಗೆ ವೃತ್ತಿಸ್ಕೊಳ್ಬೇಕು. ನೋಡಿ, ಇಲ್ಲಿಂದ ಇಲ್ಲಿವರೆಗೆ ವೃತ್ತಿಸ್ಕೊಳ್ತಾ ಇದ್ದೆ ನಾನು. ಇಷ್ಟು ವೃತ್ತಿಸಿದ್ರೆ ಸಾಕಾಗ್ತದೆ. ತದನಂತರ ಕಂಪಾಸ್ ಬಾಕ್ಸ್ನಲ್ಲಿರುವ ಈ ರೀತಿಯ ಒಂದು ಮೂಲೆ ಪಟ್ಟಿಯನ್ನು ತೆಗೆದುಕೊಳ್ಬೇಕು. ಈ ಮೂಲೆ ಪಟ್ಟಿಯನ್ನು ಯಾಕೆ ಬಳಸ್ತಾರೆ ಹೇಳ್ರಿ? ಲಂಬವನ್ನು ಎಳೀಲಿಕ್ಕೆ ಬಳಸಲಾಗ್ತದೆ. ಅದೇ ರೀತಿ ನೀವು ಕೋನಮಾಪಕವನ್ನು ತೆಗೆದುಕೊಂಡು ಸಹ ಇಲ್ಲಿ ಲಂಬವನ್ನು ಎಳಿಬಹುದು. ಸೊ ನಾವೇನು ಮಾಡಬೇಕಂದ್ರೆ ಇಲ್ಲಿ ಈ ಬಿ ಬಿಂದುವನ್ನು ಕೇಂದ್ರವಾಗಿಸಿಕೊಂಡು ನೋಡಿ ಈ ರೀತಿಯಾಗಿ ಇಟ್ಕೊಂಡು ಈ ಮೂಲೆ ಪಟ್ಟಿಯನ್ನು ಈ ಗೆರೆಯ ಮೇಲೆ ಸರಿಯಾಗಿ ಹೊಂದಿಸಿ ಒಂದು ಲಂಬವನ್ನು ಎಳಿಬೇಕು. ಇಲ್ಲಿಂದ ಪ್ರಾರಂಭಿಸಿ ಈ ರೇಖೆಯನ್ನು, ಈ ಅರ್ಧವೃತ್ತವನ್ನು ಛೇದಿಸುವಂತೆ ಒಂದು ಲಂಬವನ್ನು ಎಳಿಬೇಕು. ಹಾಗೆ ಈ ಲಂಬ ಈ ಅರ್ಧವೃತ್ತವನ್ನು ಛೇದಿಸಿದ ಬಿಂದುವನ್ನು ನಾವು ಡಿ ಅಂತ ಗುರುತಿಸಬೇಕು. ಇಲ್ಲಿ BD ಲಂಬ ಏನಿದೆಯಲ್ಲ, ಈ ಅಳತೆಯೇ ವರ್ಗಮೂಲ 9.3ರ ಅಳತೆಯಾಗಿರುತ್ತದೆ. ಆದರೆ ನಾವು ವರ್ಗಮೂಲ 9.3ನ್ನು ಎಲ್ಲಿ ಗುರುತಿಸಬೇಕು? ಈ ಸಂಖ್ಯಾ ರೇಖೆಯ ಮೇಲೆ ಗುರುತಿಸಬೇಕಾಗಿದೆ. ಹಾಗಾಗಿ ಮತ್ತೊಮ್ಮೆ ನಾವು ಕೈವಾರವನ್ನು ತೆಗೆದುಕೊಳ್ಬೇಕಾಗ್ತದೆ. ಈ ಕೈವಾರವನ್ನು BD ಅಳತೆಯಷ್ಟೇ ಅಳತೆ ಇರುವಂತೆ ಹಿಗ್ಗಿಸಿ ಈ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಒಂದು ಕಂಸವನ್ನು ಈ ರೀತಿಯಾಗಿ ಎಳೆಯಬೇಕು. ಈ ಕಂಸವು ಈ ರೇಖೆಯನ್ನು ಛೇದಿಸಿದ ಬಿಂದುವನ್ನು ನಾವು ಇ ಅಂತ ಗುರುತಿಸಬೇಕು. ತದನಂತರ ಬಿಯನ್ನು ನಾವು ಈ ಸಂಖ್ಯಾ ರೇಖೆಯ ಮೂಲ ಬಿಂದು ಅಂತ ಇಟ್ಕೊಂಡ್ರೆ, ಅಂದರೆ 0 ಆಗಿ ಇಟ್ಕೊಂಡ್ರೆ BC ಏನಾಗ್ತದೆ? 1 ಆಗ್ತದೆ. BC ಅಳತೆ ಎಷ್ಟಿದೆ? 1 ಸೆಂಟಿಮೀಟರ್ ಇದೆ. ಇದೇ ರೀತಿ ನಾವು ಇದರ ಮೇಲೆ ಸಂಖ್ಯಾ ರೇಖೆಯ ಈ ಬಲಬದಿಯಲ್ಲಿ ಒಂದೊಂದು ಸೆಂಟಿಮೀಟರ್ ಅಂತರದಲ್ಲಿ ಬಿಂದುಗಳನ್ನು ಗುರುತಿಸ್ತಾ ಹೋಗಬೇಕು. ಹೀಗೆ ಗುರುತಿಸಿದಾಗ BC ಏನಾಯಿತು? 1 ಸೆಂಟಿಮೀಟರ್ ಆಯಿತು. ಈ ಬಿಂದು ಈಗ ಗುರುತಿಸ್ತೀವಲ್ಲ, ಇದು 2 ಸೆಂಟಿಮೀಟರ್, ಹಾಗೆ ಇದು 3 ಸೆಂಟಿಮೀಟರ್ ಆಗ್ತದೆ. ಸೊ ಇದು 3 ಸೆಂಟಿಮೀಟರ್ ಆದ ನಂತರ ಇ ಇದೆ, ಸ್ವಲ್ಪ ದೂರದಲ್ಲಿ ಇ ಇದೆ. ಈ ಬಿಂದುವೇ ಈ ಸಂಖ್ಯಾ ರೇಖೆಯ ಮೇಲೆ ವರ್ಗಮೂಲ 9.3ರ ಬೆಲೆಯಾಗಿದೆ. ಹಾಗೆ ವರ್ಗಮೂಲ 9ರ ಬೆಲೆ 3 ಎಂಬುದು ನಮಗೆ ತಿಳಿದಿದೆ. ಆದರೆ ಇಲ್ಲಿರುವ ಸಂಖ್ಯೆ 9.3 9ಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ವರ್ಗಮೂಲ 9.3ರ ಬೆಲೆಯು 3ಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿರೋದನ್ನು ನಾವಿಲ್ಲಿ ಈ ಸಂಖ್ಯಾ ರೇಖೆಯ ಮೇಲೆ ಕಾಣ್ಬೋದು. ಹಾಗೆ ಭಾಗಾಕಾರ ವಿಧಾನದಿಂದ ಈ ವರ್ಗಮೂಲ 9.3ರ ಬೆಲೆಯನ್ನು ಕಂಡುಹಿಡಿದಾಗ ಇದರ ಬೆಲೆಯು 3ಕ್ಕಿಂತ ಸ್ವಲ್ಪ ಜಾಸ್ತಿ ಇರೋದನ್ನು ನಾವು ಕಾಣ್ಬೋದು ಇಲ್ಲಿ. ಹಾಗೆ ಈ ಸಂಖ್ಯಾ ರೇಖೆಯ ಮೇಲೂ ಕಾಣ್ಬೋದು. 3 ಆದ ನಂತರ ಸ್ವಲ್ಪ ದೂರದಲ್ಲಿ ಏನಿದೆ ಅಂದರೆ ಈ ಇದೆ. ಈ ಬಿಂದುವೇ ಈ ವರ್ಗಮೂಲ 9.3ರ ಬೆಲೆಯಾಗಿದೆ ಸಂಖ್ಯಾ ರೇಖೆಯ ಮೇಲೆ. ಹಾಗೆ ಈ ಭಾಗಾಕಾರ ವಿಧಾನದಿಂದ 9.3ರ ಬೆಲೆಯನ್ನು ಕಂಡುಹಿಡಿದಾಗ ಇದು 3.049590 ಈ ರೀತಿ ಮುಂದುವರಿತಾನೆ ಹೋಗ್ತದೆ. ಅಂದರೆ ಈ 9.3ರ ವರ್ಗಮೂಲವು ಒಂದು ಅಂತ್ಯಗೊಳ್ಳದ ಆವರ್ತಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಅಭಾಗಲಬ್ಧ ಸಂಖ್ಯೆಯಾಗಿದೆ. ಹೀಗೆ ನಾವು ಯಾವುದೇ ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಂಖ್ಯಾ ರೇಖೆಯ ಮೇಲೆ ಈ ವಿಧಾನದಿಂದ ಗುರುತಿಸಬಹುದು. ಹಾಗೆ ವಿದ್ಯಾರ್ಥಿಗಳೇ, ಈ ಭಾಗಾಕಾರ ವಿಧಾನದಿಂದ ಈ ವರ್ಗಮೂಲ 9.3ರ ಬೆಲೆಯನ್ನು ನಾನು ಇಲ್ಲಿ ಬರೆದಿದ್ದೇನಲ್ಲ, ಇದನ್ನು ನೀವು ಬರೆಯುವ ಅಗತ್ಯ ಇಲ್ಲ. ಇದು ನಿಮ್ಮ ಹೆಚ್ಚಿನ ಜ್ಞಾನಕ್ಕಾಗಿ ನಾನಿಲ್ಲಿ ಬರೆದಿದ್ದೇನೆ ಅಷ್ಟೇ. ಈ ಪ್ರಶ್ನೆಗೆ ಉತ್ತರ ಈ ರಚನೆ ಮಾತ್ರ. ನೀವು ಇಷ್ಟನ್ನೇ ರಚನೆ ಮಾಡಿದ್ರೆ ಈ ಪ್ರಶ್ನೆಗೆ ಉತ್ತರ ಆಗ್ತದೆ, ಇದನ್ನು ಬರೆಯುವ ಅಗತ್ಯ ಇಲ್ಲ. ಹಾಗೆ ನಾವೀಗ ಈ ಅಭ್ಯಾಸದ ಕೊನೆಯ ಲೆಕ್ಕ 5ನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನವುಗಳ ಛೇದವನ್ನು ಅಕರ್ಣೀಕರಿಸಿ ಅಂದ್ಕೊಂಡು ನಮಗೆ ಇಲ್ಲಿ 4 ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳನ್ನು ನಾವು ಅಕರ್ಣೀಕರಿಸಿ ಬರೆಯಬೇಕು. ಸೊ ಮೊದಲಿಗೆ ನಾವು ಉಪಪ್ರಶ್ನೆ 1ರಲ್ಲಿ ನೀಡಿರುವ ಸಂಖ್ಯೆ 1 ಭಾಗಿಸು ವರ್ಗಮೂಲ 7ನ್ನು ತೆಗೆದುಕೊಳ್ಳೋಣ. ನಾವೀಗ ಈ ಸಂಖ್ಯೆಯ ಛೇದವನ್ನು ಅಕರ್ಣೀಕರಿಸಬೇಕು. ಅಂದರೆ ಛೇದದಲ್ಲಿರುವ ಈ ವರ್ಗಮೂಲ ಚಿಹ್ನೆಯನ್ನು ರಿಮೂವ್ ಮಾಡಿ, ಅಂದರೆ ತೆಗೆದು ಇದನ್ನು ಖಾಲಿ 7 ಬರೆಯಬೇಕು. ಅಂದರೆ ಒಂದು ಭಾಗಲಬ್ಧ ಸಂಖ್ಯೆಯಾಗಿ ಬರೆಯಬೇಕು. ಸೊ ಮೊದಲಿಗೆ ನಾವು ಇದಕ್ಕೆ ಸಮನಾಗಿರುವ ಸಂಖ್ಯೆಯನ್ನು ಇದರ ಮುಂದ್ಗಡೆ ಬರೀತಾ ಹೋಗಬೇಕು. ಅದಕ್ಕೋಸ್ಕರ is equals to 1 ಭಾಗಿಸು ವರ್ಗಮೂಲ 7ನ್ನು ಇಲ್ಲಿ ಇದಾಗೆ ಬರೆದುಕೊಳ್ಬೇಕು. ತದನಂತರ ಈಗಾಗಲೇ ನಿಮ್ಗೆ ಹೇಳಿದ ಹಾಗೆ ಛೇದವನ್ನು ಅಕರ್ಣೀಕರಿಸೋದಂದರೆ ಛೇದದಲ್ಲಿರುವ ಈ ಸಂಖ್ಯೆಯಲ್ಲಿರುವಂಥ ವರ್ಗಮೂಲ ಚಿಹ್ನೆಯನ್ನು ತೆಗಿಬೇಕು. ಅಂದರೆ ಈ ಛೇದವನ್ನು ಒಂದು ಭಾಗಲಬ್ಧ ಸಂಖ್ಯೆಯಾಗಿ ಮಾಡ್ಕೊಳ್ಬೇಕು. ಈ ವರ್ಗಮೂಲ 7 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಈ ವರ್ಗಮೂಲ ಚಿಹ್ನೆ ಹೋದಾಗ ಇದೊಂದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ವರ್ಗಮೂಲ ಚಿಹ್ನೆಯನ್ನು ತೆಗೆದು ನಾವು ಇದನ್ನು ಭಾಗಲಬ್ಧ ಸಂಖ್ಯೆಯನ್ನಾಗಿ ಮಾಡಿದಾಗ ಈ ಸಂಖ್ಯೆಯ ಛೇದದ ಅಕರ್ಣಿಕಾರಕವನ್ನು ನಾವು ಬರೆದಾಗ ಆಗ್ತದೆ. ಅಂದರೆ ನಾವು ಈ ಸಂಖ್ಯೆಯ ಛೇದದಲ್ಲಿರುವ ವರ್ಗಮೂಲ ಚಿಹ್ನೆಯನ್ನು ರಿಮೂವ್ ಮಾಡಬೇಕು ಅಥವಾ ತೆಗಿಬೇಕು. ಸೊ ವರ್ಗಮೂಲ ಚಿಹ್ನೆ ಯಾವಾಗ ಹೋಗ್ತದೆ ಅಂದರೆ ಈ ವರ್ಗಮೂಲ 7ಕ್ಕೆ ವರ್ಗಮೂಲ 7ರಿಂದನೇ ಗುಣಿಸಿದಾಗ ವರ್ಗಮೂಲ ಚಿಹ್ನೆ ಹೋಗ್ತದೆ. ಯಾಕಂದರೆ ವರ್ಗಮೂಲ 7 ಗುಣಿಸು ವರ್ಗಮೂಲ 7 ಏನಾಗ್ತದೆ? ವರ್ಗಮೂಲ 7ರ ವರ್ಗ ಆಗ್ತದೆ. ಇಲ್ಲಿ ವರ್ಗಮೂಲ ಚಿಹ್ನೆ ಮತ್ತು ವರ್ಗ ಕ್ಯಾನ್ಸಲ್ ಆಗಿ ಏನು ಉಳಿತದೆ? 7 ಉಳಿತದೆ. ಹಾಗಾಗಿ ಈ ಸಂಖ್ಯೆಯ ಛೇದಕ್ಕೆ ವರ್ಗಮೂಲ 7ರಿಂದ ಗುಣಿಸಿದಾಗ, ಅಂದರೆ ವರ್ಗಮೂಲ 7 ಇದೆ ಇಲ್ಲಿ, ಇದಕ್ಕೆ ಮತ್ತೆ ವರ್ಗಮೂಲ 7ರಿಂದ ಗುಣಿಸಿದಾಗ ಇದೇನು ಬರ್ತದೆ ರೀ? ವರ್ಗಮೂಲ 7ರ ವರ್ಗ ಅಂದರೆ 7 ಆಗ್ತದೆ. ಛೇದದಲ್ಲಿ 7 ಬಂದರೆ ನಾವು ಛೇದವನ್ನು ಅಕರ್ಣೀಕರಿಸ್ದಂಗೆ ಆಗ್ತದೆ. ಅಂದರೆ ಛೇದದಲ್ಲಿರುವ ಅಭಾಗಲಬ್ಧ ಸಂಖ್ಯೆಯನ್ನು ಭಾಗಲಬ್ಧ ಸಂಖ್ಯೆ ರೂಪದಲ್ಲಿ ತಂದಂಗೆ ಆಗ್ತದೆ. ಹಾಗಾದರೆ ಈ ಸಂಖ್ಯೆಗೆ ಈ ಸಂಖ್ಯೆ ಈಕ್ವಲ್ ಆಗಿರಬೇಕು. ಅದಕ್ಕೋಸ್ಕರ ನಾವಿಲ್ಲಿ ಛೇದಕ್ಕಷ್ಟೇ ವರ್ಗಮೂಲ 7ರಿಂದ ಗುಣಿಸ್ಕೊಳ್ಳೋ ಹಾಗಿಲ್ಲ. ಯಾಕಂದರೆ ಛೇದಕ್ಕಷ್ಟೇ ವರ್ಗಮೂಲ 7ರಿಂದ ಗುಣಿಸ್ಕೊಂಡ್ರೆ ಏನಾಗ್ತದೆ? ವರ್ಗಮೂಲ 7 ಗುಣಿಸು ವರ್ಗಮೂಲ 7 7 ಆಗ್ಬಿಡ್ತದೆ. 1 ಭಾಗಿಸು 7 1 ಭಾಗಿಸು ವರ್ಗಮೂಲ 7ಕ್ಕೆ ಸಮನಾಗುವುದಿಲ್ಲ. ಅದಕ್ಕೋಸ್ಕರ ಅಂಶಕ್ಕೂ ಸಹ ಅಟ್ ಎ ಟೈಮ್ ಏನು ಮಾಡಬೇಕಂದ್ರೆ ವರ್ಗಮೂಲ 7ರಿಂದ ಗುಣಿಸ್ಕೊಳ್ಬೇಕು.
ಅಂದರೆ ಈ 1 ಭಾಗಿಸು ವರ್ಗಮೂಲ 7ರ ಅಂಶಕ್ಕೂ ವರ್ಗಮೂಲ 7ರಿಂದ ಹಾಗೆ ಛೇದಕ್ಕೂ ವರ್ಗಮೂಲ 7ರಿಂದ ಗುಣಿಸ್ಕೊಂಡು ಇದರ ಮುಂದಿನ ಹಂತವನ್ನು ಬರೀಬೇಕು. ವರ್ಗಮೂಲ 7ರಿಂದ ಯಾಕೆ ಗುಣಿಸ್ಕೊಳ್ತಾ ಇದ್ರಿ? ಈ ಛೇದದಲ್ಲಿರುವ ವರ್ಗಮೂಲ ಚಿಹ್ನೆಯನ್ನು ತೆಗೆದು ಈ ಅಭಾಗಲಬ್ಧ ಸಂಖ್ಯೆಯನ್ನು ಭಾಗಲಬ್ಧ ಸಂಖ್ಯೆಯ ರೂಪದಲ್ಲಿ ಬರೀಲಿಕ್ಕೆ. ಇಲ್ಲಿ ನೋಡ್ರಿ, ಈ ವರ್ಗಮೂಲ 7 ವರ್ಗಮೂಲ 7 ಕ್ಯಾನ್ಸಲ್ ಆದ್ರೆ ಏನು ಉಳಿತದೆ? ಇದೇ ಸಂಖ್ಯೆ ಉಳಿತದೆ. ಅದನ್ನು ಗಮನಿಸ್ಕೊಳ್ರಿ. ತದನಂತರ ನಾವೀಗ ಈ ಅಂಶದಲ್ಲಿರುವ 1 ಮತ್ತು ವರ್ಗಮೂಲ 7ನ್ನು ಗುಣಿಸ್ಕೊಳ್ಬೇಕು. 1 ಗುಣಿಸು ವರ್ಗಮೂಲ 7 ಅಂದರೆ ವರ್ಗಮೂಲ 7 ಆಗ್ತದೆ. ಭಾಗಿಸು ಛೇದದಲ್ಲಿರುವ ವರ್ಗಮೂಲ 7 ಮತ್ತು ವರ್ಗಮೂಲ 7ನ್ನು ಗುಣಿಸ್ಕೊಂಡ್ರೆ ಏನಾಗ್ತದೆ? ಈಗಾಗಲೇ ಹೇಳಿದ ಹಾಗೆ ವರ್ಗಮೂಲ 7ರ ಸಂಪೂರ್ಣ ವರ್ಗ ಆಗ್ತದೆ. ಸೊ ಮುಂದಿನ ಹಂತವನ್ನು ನಾನು ಇಲ್ಲಿ ಬರೀತಾ ಇದ್ದೇನೆ. ಅಂಶವನ್ನು ನೀವು ಮುಟ್ಲಿಕ್ಕೆ ಹೋಗ್ಬಿಡ್ರಿ, ಆ್ಯಸ್ it is ಬರೀತಾ ಹೋಗ್ರಿ. ಛೇದವನ್ನು ಮಾತ್ರ ಸಂಕ್ಷೇಪಿಸಬೇಕು. ನೋಡಿ, ವರ್ಗಮೂಲ 7ರ ಸಂಪೂರ್ಣ ವರ್ಗ ಅಂದರೆ ವರ್ಗಮೂಲ ಚಿಹ್ನೆ ವರ್ಗ ಕ್ಯಾನ್ಸಲ್ ಆಗಿ ಏನು ಉಳಿತದೆ? 7 ಮಾತ್ರ ಉಳಿಯುತ್ತದೆ. ಹೀಗೆ ನಾವು ಕೊಟ್ಟಂಥ ಸಂಖ್ಯೆಯ ಛೇದದಲ್ಲಿರುವ ಒಂದು ಅಭಾಗಲಬ್ಧ ಸಂಖ್ಯೆ ವರ್ಗಮೂಲ 7ರಿಂದ ಈ ಸಂಖ್ಯೆಯ ಅಂಶಕ್ಕೂ ಹಾಗೂ ಛೇದಕ್ಕೂ ಇದೇ ವರ್ಗಮೂಲ 7ರಿಂದ ಗುಣಿಸಿಕೊಂಡು ಛೇದದಲ್ಲಿರುವ ವರ್ಗಮೂಲ ಚಿಹ್ನೆಯನ್ನು ರಿಮೂವ್ ಮಾಡಿ, ಅಂದರೆ ತೆಗೆದು ಈ ಅಭಾಗಲಬ್ಧ ಸಂಖ್ಯೆಯನ್ನು ಭಾಗಲಬ್ಧ ಸಂಖ್ಯೆಯ ರೂಪದಲ್ಲಿ ಬರೆದು, ಅಂದರೆ ಇಲ್ಲಿ 7 ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ, ಭಾಗಲಬ್ಧ ಸಂಖ್ಯೆಯ ರೂಪದಲ್ಲಿ ಬರೆದು ಈ ಸಂಖ್ಯೆಯ ಛೇದವನ್ನು ಅಕರಣೀಕರಿಸಿ ಬರೆದಾಗ ಈ 1 ಭಾಗಿಸು ವರ್ಗಮೂಲ 7 ವರ್ಗಮೂಲ 7 ಭಾಗಿಸು 7 ಆಗುತ್ತದೆ. ನಾವೀಗ ಎರಡನೇ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಎರಡನೇ ಸಂಖ್ಯೆ ಈ ರೀತಿಯಾಗಿದೆ, 1 ಭಾಗಿಸು ವರ್ಗಮೂಲ 7 ಮೈನಸ್ ವರ್ಗಮೂಲ 6 ಅಂತ ಇದೆ. ಈ ಸಂಖ್ಯೆಯ ಛೇದವನ್ನು ನಾವೀಗ ಅಕರಣೀಕರಿಸಿ ಬರೆಯಬೇಕು. ಅಂದರೆ ಈ ಸಂಖ್ಯೆಯ ಛೇದದಲ್ಲಿರುವ ವರ್ಗಮೂಲ 7 ಮೈನಸ್ ವರ್ಗಮೂಲ 6 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗಾಗಿ ಈ ಸಂಖ್ಯೆಯ ಛೇದವನ್ನು ಅಕರಣೀಕರಿಸಿ ನಾವು ಈ ಛೇದವನ್ನು ಭಾಗಲಬ್ಧ ಸಂಖ್ಯೆಯ ರೂಪದಲ್ಲಿ ಬರೆಯಬೇಕು. ಸೊ ಮೊದಲಿಗೆ ನಾವು ಇದೇ ಸಂಖ್ಯೆಯನ್ನು ಇಲ್ಲಿ ಬರೆದುಕೊಳ್ಬೇಕು. ಅಂದರೆ 1 ಭಾಗಿಸು ವರ್ಗಮೂಲ 7 ಮೈನಸ್ ವರ್ಗಮೂಲ 6 is equal to 1 ಭಾಗಿಸು ವರ್ಗಮೂಲ 7 ಮೈನಸ್ ವರ್ಗಮೂಲ 6 ಅಂತ ಬರೆದುಕೊಳ್ಬೇಕು. ತದನಂತರ ಈ ಸಂಖ್ಯೆಯ ಛೇದ ವರ್ಗಮೂಲ 7 ಮೈನಸ್ ವರ್ಗಮೂಲ 6ನ್ನು ಭಾಗಲಬ್ಧ ಸಂಖ್ಯೆಯ ರೂಪದಲ್ಲಿ ನಾವು ಬರೆಯಬೇಕಾಗಿದ್ದರಿಂದ, ಅಂದರೆ ಈ ಸಂಖ್ಯೆಯ ಛೇದವನ್ನು ಅಕರಣೀಕರಿಸಬೇಕಾಗಿದ್ದರಿಂದ ಈ ಸಂಖ್ಯೆಯ ಪದಗಳ ನಡುವಿನ ಚಿಹ್ನೆ ಮೈನಸ್ ಚಿಹ್ನೆ ಇದೆ. ಈ ಮೈನಸ್ ಚಿಹ್ನೆಯ ವಿರುದ್ಧ ಚಿಹ್ನೆಯನ್ನು ಹಾಕಿಕೊಂಡು, ಅಂದರೆ ಪ್ಲಸ್ ಚಿಹ್ನೆಯನ್ನು ಈ ಪದಗಳ ನಡುವೆ ಹಾಕಿಕೊಂಡು ಬರುವಂಥ ಸಂಖ್ಯೆ ವರ್ಗಮೂಲ 7 ಪ್ಲಸ್ ವರ್ಗಮೂಲ 6ರಿಂದ ಈ ಸಂಖ್ಯೆಯ ಅಂಶಕ್ಕೂ ಹಾಗೂ ಛೇದಕ್ಕೂ ಗುಣಿಸಿಕೊಳ್ಳಬೇಕು. ಹೀಗೆ ಗುಣಿಸಿಕೊಂಡಾಗ ಇದೇನಾಗ್ತದೆ ಅಂದರೆ ಇದರ ಅಂಶವು 1 ಗುಣಿಸು ವರ್ಗಮೂಲ 7 ಪ್ಲಸ್ ವರ್ಗಮೂಲ 6, ಛೇದವು ವರ್ಗಮೂಲ 7 ಮೈನಸ್ ವರ್ಗಮೂಲ 6 ಗುಣಿಸು ವರ್ಗಮೂಲ 7 ಪ್ಲಸ್ ವರ್ಗಮೂಲ 6 ಆಗ್ತದೆ. ಅಂದರೆ ಇಲ್ಲಿ ನಾವು ಈ ಛೇದದ ಪದಗಳ ನಡುವಿರುವ ಚಿಹ್ನೆಯ ವಿರುದ್ಧ ಚಿಹ್ನೆ, ಅಂದರೆ ಇಲ್ಲಿ ಮೈನಸ್ ಚಿಹ್ನೆ ಇದೆಯಲ್ಲ, ಪ್ಲಸ್ ಚಿಹ್ನೆಯನ್ನು ಹಾಕಿಕೊಂಡು ಬರುವಂಥ ಸಂಖ್ಯೆ ವರ್ಗಮೂಲ 7 ಪ್ಲಸ್ ವರ್ಗಮೂಲ 6ರಿಂದ ಇದರ ಅಂಶಕ್ಕೂ ಹಾಗೂ ಛೇದಕ್ಕೆ ಗುಣಿಸ್ಕೊಳ್ಬೇಕು. ಸೊ ಮುಂದಿನ ಹಂತದಲ್ಲಿ ಅಂಶದಲ್ಲಿರುವ 1 ಮತ್ತು ವರ್ಗಮೂಲ 7 ಪ್ಲಸ್ ವರ್ಗಮೂಲ 6ನ್ನು ಗುಣಿಸ್ಕೊಂಡು ಬರೀಬೇಕು. 1 ಗುಣಿಸು ವರ್ಗಮೂಲ 7 ಪ್ಲಸ್ ವರ್ಗಮೂಲ 6 ಅಂದರೆ ವರ್ಗಮೂಲ 7 ಪ್ಲಸ್ ವರ್ಗಮೂಲ 6 ಆಗುತ್ತದೆ.
ಭಾಗಿಸು ಛೇದಗಳನ್ನು ನೀವು ಗಮನಿಸಿದಾಗ ಛೇದವು a minus b into a plus b ರೂಪದಲ್ಲಿದೆ. ಇಲ್ಲಿ ಎ ಅಂದರೆ ವರ್ಗಮೂಲ 7, ಬಿ ಅಂದರೆ ವರ್ಗಮೂಲ 6 ಆಗಿದೆ. ಅಂದರೆ ಮೊದಲನೇ ಪದ ಎ ವರ್ಗಮೂಲ 7, ಎರಡನೇ ಪದ ಬಿ ವರ್ಗಮೂಲ 6 ಆಗಿದೆ. ಇದರ ವಿಸ್ತೃತ ರೂಪ ಏನಾಗ್ತಂದರೆ ಇದನ್ನು ಸಂಕ್ಷೇಪಿಸಿದಾಗ ಮೊದಲನೇ ಪದದ ವರ್ಗ ಅಂದರೆ ಎದ ವರ್ಗ ಮೈನಸ್ ಎರಡನೇ ಪದದ ವರ್ಗ ಅಂದರೆ ಇಲ್ಲಿ ಎರಡನೇ ಪದ ಬಿ ಆಗಿರೋದ್ರಿಂದ ಬಿದ ವರ್ಗ ಆಗ್ತದೆ. ಈ ಸೂತ್ರವನ್ನು ಬಳಸಿಕೊಂಡು ನಾವು ಇದನ್ನು ಸಂಕ್ಷೇಪಿಸಿದಾಗ ಇಲ್ಲಿ ಮೊದಲನೇ ಪದ ವರ್ಗಮೂಲ 7 ಆಗಿರೋದ್ರಿಂದ ಮೊದಲನೇ ಪದದ ವರ್ಗ ಅಂದರೆ ವರ್ಗಮೂಲ 7ರ ವರ್ಗ ಆಗ್ತದೆ. ಮೈನಸ್ ಎರಡನೇ ಪದ ಯಾವುದಿಲ್ಲಿ ವರ್ಗಮೂಲ 6 ಇದೆ, ಎರಡನೇ ಪದದ ವರ್ಗ ಅಂದರೆ ವರ್ಗಮೂಲ 6ರ ಸಂಪೂರ್ಣ ವರ್ಗ ಆಗ್ತದೆ. ಸೊ ಮುಂದಿನ ಹಂತದಲ್ಲಿ ಈ ಅಂಶದಲ್ಲಿರುವ ವರ್ಗಮೂಲ 7 ಪ್ಲಸ್ ವರ್ಗಮೂಲ 6ನ್ನು ಇದ್ದ ಹಾಗೆ ಬರೆದುಕೊಳ್ಬೇಕು. ಛೇದವನ್ನು ನಾವೀಗ ಸಂಕ್ಷೇಪಿಸಬೇಕು. ಸೊ ಇಲ್ಲಿ ವರ್ಗಮೂಲ 7ರ ವರ್ಗ ಇರೋದ್ರಿಂದ ಇಲ್ಲಿ ವರ್ಗ ಮತ್ತು ವರ್ಗಮೂಲ ಚಿಹ್ನೆಯನ್ನು ಕ್ಯಾನ್ಸಲ್ ಮಾಡಿದಾಗ 7 ಮಾತ್ರ ಉಳಿಯುತ್ತದೆ. ಮೈನಸ್ ಇಲ್ಲೂ ಸಹ ವರ್ಗಮೂಲ 6ರ ವರ್ಗ ಅಂತ ಇರೋದ್ರಿಂದ ಇಲ್ಲಿ ವರ್ಗ ಮತ್ತು ವರ್ಗಮೂಲ ಚಿಹ್ನೆಯನ್ನು ಕ್ಯಾನ್ಸಲ್ ಮಾಡಿದಾಗ 6 ಮಾತ್ರ ಉಳಿಯುತ್ತದೆ. ಸೊ ಮುಂದಿನ ಹಂತದಲ್ಲಿ ನಾವು ಅಂಶವನ್ನು ಮುಟ್ಲಿಕ್ಕೆ ಹೋಗಬಾರ್ದು, ಇದ್ದ ಹಾಗೆ ಬರೆದುಕೊಳ್ಬೇಕು. ವರ್ಗಮೂಲ 7 ಪ್ಲಸ್ ವರ್ಗಮೂಲ 6 ಅಂತ ಬರೆದುಕೊಳ್ಬೇಕು. ಯಾಕಂದರೆ ಛೇದವನ್ನು ಮಾತ್ರ ನಾವು ಭಾಗಲಬ್ಧ ಸಂಖ್ಯೆಯ ರೂಪದಲ್ಲಿ ಬರಿತಾ ಇದ್ದೇವೆ, ಅಂದರೆ ವರ್ಗಮೂಲ ಚಿಹ್ನೆಯನ್ನು ತೆಗೆದು ಬರೀತಾ ಇದ್ದೇವೆ. ಇಲ್ಲಿ ವರ್ಗಮೂಲ ಚಿಹ್ನೆ ಹೋಗಿರುವುದನ್ನು ನೀವು ಗಮನಿಸಬಹುದು. ಸೊ 7 ಮೈನಸ್ 6 ಅಂದ್ರೆ ಎಷ್ಟಾಗ್ತದೆ? 1 ಆಗ್ತದೆ. ಇಲ್ಲಿ 1 ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಈ ವರ್ಗಮೂಲ 7 ಪ್ಲಸ್ ವರ್ಗಮೂಲ 6 ಭಾಗಿಸು 1 ನಾವು ವರ್ಗಮೂಲ 7 ಪ್ಲಸ್ ವರ್ಗಮೂಲ 6 ಅಂತಲೂ ಬರೆಯಬಹುದು. ಯಾಕಂದರೆ ಛೇದದಲ್ಲಿ ಒಂದಿದ್ರೆ ಅದನ್ನು ಬರೆಯುವ ಅಗತ್ಯ ಇಲ್ಲ. ಸೊ ಹೀಗೆ ನಾವು ಕೊಟ್ಟಂಥ ಸಂಖ್ಯೆ 1 ಭಾಗಿಸು ವರ್ಗಮೂಲ 7 ಮೈನಸ್ ವರ್ಗಮೂಲ 6ರ ಛೇದವನ್ನು ಅಕರಣೀಕರಿಸಿದಾಗ ಬಂದಂಥ ಸಂಖ್ಯೆಯು ವರ್ಗಮೂಲ 7 ಪ್ಲಸ್ ವರ್ಗಮೂಲ 6 ಅಥವಾ ವರ್ಗಮೂಲ 7 ಪ್ಲಸ್ ವರ್ಗಮೂಲ 6 ಭಾಗಿಸು 1 ಆಗಿದೆ. ಸೊ ನಾವೀಗ ಮೂರನೇ ಉಪಪ್ರಶ್ನೆಯಲ್ಲಿ ನೀಡಿರುವ ಸಂಖ್ಯೆ 1 ಭಾಗಿಸು ವರ್ಗಮೂಲ 5 ಪ್ಲಸ್ ವರ್ಗಮೂಲ 2ನ್ನು ತೆಗೆದುಕೊಳ್ಳೋಣ. ಸೊ ಈ ಸಂಖ್ಯೆಯ ಛೇದ ವರ್ಗಮೂಲ 5 ಪ್ಲಸ್ ವರ್ಗಮೂಲ 2 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇದನ್ನು ನಾವು ಅಕರಣೀಕರಿಸಿ ಛೇದವನ್ನು ಅಂದರೆ ವರ್ಗಮೂಲ 5 ಪ್ಲಸ್ ವರ್ಗಮೂಲ 2ನ್ನು ಭಾಗಲಬ್ಧ ಸಂಖ್ಯೆ ರೂಪದಲ್ಲಿ ಬರೆಯಬೇಕು. ಸೊ ಈ ಲೆಕ್ಕವನ್ನು ಮಾಡಿದ್ವಲ್ಲ, 1 ಭಾಗಿಸು ವರ್ಗಮೂಲ 7 ಮೈನಸ್ ವರ್ಗಮೂಲ 6ನ್ನು ಅಕರಣೀಕರಿಸಿದ್ವಲ್ಲ, ಅದೇ ವಿಧಾನದ ಮೂಲಕ ಈ ಸಂಖ್ಯೆಯನ್ನು ಸಹ ಅಕರಣೀಕರಿಸಿ ಬರೆಯೋಣ. ಸೊ ಮೊದಲಿಗೆ ನಾವು ಕೊಟ್ಟಂಥ ಸಂಖ್ಯೆಯನ್ನು ಇದ್ದಾಗೆ ಬರೆದುಕೊಳ್ಬೇಕು. 1 ಭಾಗಿಸು ವರ್ಗಮೂಲ 5 ಪ್ಲಸ್ ವರ್ಗಮೂಲ 2 ಅಂತ ಬರೆದುಕೊಳ್ಬೇಕು. ತದನಂತರ ಈ ಸಂಖ್ಯೆಯ ಛೇದ ವರ್ಗಮೂಲ 5 ಪ್ಲಸ್ ವರ್ಗಮೂಲ 2ನ್ನು ಅಕರಣೀಕರಿಸಬೇಕಾಗಿದ್ದರಿಂದ, ಅಂದರೆ ಇದೊಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ಇದನ್ನು ಭಾಗಲಬ್ಧ ಸಂಖ್ಯೆಯಾಗಿ ಬರೆಯಬೇಕಾಗಿದ್ದರಿಂದ, ಅಂದರೆ ವರ್ಗಮೂಲ ಚಿಹ್ನೆಯನ್ನು ತೆಗಿಬೇಕಾಗಿದ್ದರಿಂದ ನಾವಿಲ್ಲಿ ಈ ಸಂಖ್ಯೆಯ ಪದಗಳ ನಡುವೆ ಇರುವ ಚಿಹ್ನೆ ಪ್ಲಸ್ ಚಿಹ್ನೆಯನ್ನು ತೆಗೆದು ಅದರ ವಿರುದ್ಧ ಚಿಹ್ನೆ, ಪ್ಲಸ್ ಚಿಹ್ನೆಯ ವಿರುದ್ಧ ಚಿಹ್ನೆ ಏನಾಗ್ತದೆ? ಮೈನಸ್ ಚಿಹ್ನೆ. ಈ ಪದಗಳ ನಡುವೆ ಪ್ಲಸ್ ಚಿಹ್ನೆಯ ಬದಲಿಗೆ ಇದರ ವಿರುದ್ಧ ಚಿಹ್ನೆ ಮೈನಸ್ ಚಿಹ್ನೆಯನ್ನು ಹಾಕಿಕೊಂಡು ಈ ಸಂಖ್ಯೆಯ ಅಂಶಕ್ಕೂ ಹಾಗೂ ಛೇದಕ್ಕೂ ಗುಣಿಸ್ಕೊಳ್ಬೇಕು. ಅಂದರೆ ಈ ಸಂಖ್ಯೆಯ ಪದಗಳ ನಡುವೆ ಇರುವ ಚಿಹ್ನೆ ಪ್ಲಸ್ ಚಿಹ್ನೆಯನ್ನು ತೆಗೆದು ಮೈನಸ್ ಚಿಹ್ನೆ ಹಾಕಿದಾಗ ಈ ಸಂಖ್ಯೆ ಏನಾಗ್ತದೆ? ವರ್ಗಮೂಲ 5 ಮೈನಸ್ ವರ್ಗಮೂಲ 2 ಆಗ್ತದೆ.
ಸೊ ಇದೇ ಸಂಖ್ಯೆಯಿಂದ ಈ ಸಂಖ್ಯೆ ಅಂಶಕ್ಕೆ ಹಾಗೆ ಛೇದಕ್ಕೆ ಗುಣಿಸ್ಕೊಳ್ಬೇಕು. ಹೀಗೆ ಮಾಡಿದಾಗ ಈ ಸಂಖ್ಯೆ ಏನಾಗ್ತದೆ? 1 ಗುಣಿಸು ವರ್ಗಮೂಲ 5 ಮೈನಸ್ ವರ್ಗಮೂಲ 2 ಭಾಗಿಸು ವರ್ಗಮೂಲ 5 ಪ್ಲಸ್ ವರ್ಗಮೂಲ 2 ಇಂಟು ವರ್ಗಮೂಲ 5 ಮೈನಸ್ ವರ್ಗಮೂಲ 2 ಆಗ್ತದೆ. ಇಲ್ಲಿ ಪ್ಲಸ್ ಚಿಹ್ನೆಯನ್ನು ತೆಗೆದು ಏನು ಹಾಕ್ಕೊಳ್ಬೇಕು? ಮೈನಸ್ ಚಿಹ್ನೆಯನ್ನು ಹಾಕ್ಕೊಂಡು ಇದರ ಅಂಶಕ್ಕೆ ಛೇದಕ್ಕೆ ಗುಣಿಸ್ಕೊಳ್ಬೇಕು. ಇಲ್ಲೂ ಸಹ ಅದೇ ರೀತಿ ಮಾಡಿದ್ದೇವೆ. ವರ್ಗಮೂಲ 7 ಮೈನಸ್ ವರ್ಗಮೂಲ 6 ಅಂತ ಇತ್ತಲ್ಲ, ಇಲ್ಲಿ ಮೈನಸ್ ಚಿಹ್ನೆಯನ್ನು ತೆಗೆದು ಅದರ ವಿರುದ್ಧ ಚಿಹ್ನೆ ಪ್ಲಸ್ ಚಿಹ್ನೆಯನ್ನು ಹಾಕ್ಕೊಂಡು ಇದೇ ಸಂಖ್ಯೆಯಿಂದ ನಾವೇನು ಮಾಡಿದ್ವಿ? ಅಂಶಕ್ಕೆ ಮತ್ತು ಛೇದಕ್ಕೆ ಗುಣಿಸ್ಕೊಂಡ್ವಿ. ಅದೇ ರೀತಿ ಇಲ್ಲೂ ಸಹ ಈ ಪದಗಳ ನಡುವೆ ಇರುವ ಚಿಹ್ನೆ ಪ್ಲಸ್ ಚಿಹ್ನೆಯ ವಿರುದ್ಧ ಚಿಹ್ನೆ ಮೈನಸ್ ಚಿಹ್ನೆಯನ್ನು ಈ ಪದಗಳ ನಡುವೆ ಹಾಕ್ಕೊಂಡು ಇದರ ಅಂಶಕ್ಕೂ ಮತ್ತು ಛೇದಕ್ಕೆ ಗುಣಿಸ್ಕೊಳ್ಬೇಕು. ಸೊ ಮುಂದಿನ ಹಂತದಲ್ಲಿ 1 ಗುಣಿಸು ವರ್ಗಮೂಲ 5 ಮೈನಸ್ ವರ್ಗಮೂಲ 2 ವರ್ಗಮೂಲ 5 ಮೈನಸ್ ವರ್ಗಮೂಲ 2 ಆಗ್ತದೆ. ಭಾಗಿಸು ಇಲ್ಲಿ ಛೇದಗಳು ವರ್ಗಮೂಲ 5 ಪ್ಲಸ್ ವರ್ಗಮೂಲ 2 ಇಂಟು ವರ್ಗಮೂಲ 5 ಮೈನಸ್ ವರ್ಗಮೂಲ 2, ಇದು a plus b into a minus b ರೂಪದಲ್ಲಿದೆ. ಈ a plus b into a minus b ಅನ್ನು ಯಾವ ರೀತಿ ಬರೀಬೋದು? ಎ ವರ್ಗ ಅಂದರೆ ಮೊದಲನೇ ಪದದ ವರ್ಗ ಮೈನಸ್ ಎರಡನೇ ಪದದ ವರ್ಗದ ರೂಪದಲ್ಲಿ ಬರೀಬೋದು. ಹಾಗಾಗಿ ಇಲ್ಲಿ ಮೊದಲನೇ ಪದ ಯಾವುದು? ವರ್ಗಮೂಲ 5 ಇರೋದ್ರಿಂದ ನಾವಿಲ್ಲಿ ಮೊದಲನೇ ಪದದ ವರ್ಗ ಅಂದರೆ ವರ್ಗಮೂಲ 5ರ ವರ್ಗ ಅಂತ ಬರೀಬೇಕು. ಮೈನಸ್ ಎರಡನೇ ಪದದ ವರ್ಗ ಅಂದರೆ ಇಲ್ಲಿ ಎರಡನೇ ಪದ ವರ್ಗಮೂಲ 2 ಆಗಿರೋದ್ರಿಂದ ಎರಡನೇ ಪದದ ವರ್ಗ ಅಂದರೆ ವರ್ಗಮೂಲ 2ರ ವರ್ಗ ಅಂತ ಬರೀಬೇಕು. ಹೀಗೆ ಬರೆದಾಗ ಇದರ ಮುಂದಿನ ಹಂತ ಏನಾಗ್ತದೆ? ವರ್ಗಮೂಲ 5 ಮೈನಸ್ ವರ್ಗಮೂಲ 2 ಸಂಪೂರ್ಣ ಭಾಗಿಸು ವರ್ಗಮೂಲ 5ರ ವರ್ಗ ಮೈನಸ್ ವರ್ಗಮೂಲ 2ರ ವರ್ಗ ಆಗ್ತದೆ. ಮುಂದಿನ ಹಂತದಲ್ಲಿ ಅಂಶದಲ್ಲಿರುವ ವರ್ಗಮೂಲ 5 ಮೈನಸ್ ವರ್ಗಮೂಲ 2 ಇದ್ದ ಹಾಗೆ ಬರೆದುಕೊಳ್ಳೋಣ. ಛೇದವನ್ನು ಸಂಕ್ಷೇಪಿಸೋಣ. ಛೇದದಲ್ಲಿ ವರ್ಗಮೂಲ 5ರ ವರ್ಗ ಅಂತ ಇದೆ. ಇಲ್ಲಿ ವರ್ಗ ಮತ್ತು ವರ್ಗಮೂಲ ಕ್ಯಾನ್ಸಲ್ ಮಾಡಿದ್ರೆ ಏನು ಉಳಿತದೆ? 5 ಉಳಿತದೆ. ಮೈನಸ್ ಚಿಹ್ನೆಯನ್ನು ಇದ್ದಾಗ ಹಾಕ್ಕೊಳ್ರಿ. ಇಲ್ಲೂ ಸಹ ವರ್ಗ ಮತ್ತು ವರ್ಗಮೂಲ ಚಿಹ್ನೆಯನ್ನು ಕ್ಯಾನ್ಸಲ್ ಮಾಡಿರಿ 2 ಉಳಿಯುತ್ತದೆ. Is equals to ವರ್ಗಮೂಲ 5 ಮೈನಸ್ ವರ್ಗಮೂಲ 2 ಇದ್ದ ಹಾಗೆ ಬರೆದುಕೊಳ್ಳೋಣ. ಸಂಪೂರ್ಣ ಭಾಗಿಸು 5 ಮೈನಸ್ 2 ಅಂದರೆ 3 ಆಗುತ್ತದೆ. ಇಲ್ಲಿ 3 ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ನೋಡಿ, ಇದಕ್ಕೆ ಯಾವುದು ವರ್ಗಮೂಲ ಚಿಹ್ನೆ ಇಲ್ಲ. ಸೊ ಹೀಗೆ ನಾವು ಕೊಟ್ಟಂಥ ಸಂಖ್ಯೆಯ ಛೇದದ ಅಕರ್ಣಿಕಾರಕವನ್ನು ಈ ರೀತಿಯಾಗಿ ಸಂಕ್ಷೇಪಿಸಿ ಬರೆದಾಗ ಈ ಸಂಖ್ಯೆಯು ವರ್ಗಮೂಲ 5 ಮೈನಸ್ ವರ್ಗಮೂಲ 2 ಭಾಗಿಸು 3 ಆಗುತ್ತದೆ. ಸೊ ಇದೇ ರೀತಿ ನಾವೀಗ ನಾಲ್ಕನೇ ಉಪಪ್ರಶ್ನೆಯಲ್ಲಿ ನೀಡಿರುವ ಸಂಖ್ಯೆ 1 ಭಾಗಿಸು ವರ್ಗಮೂಲ 7 ಮೈನಸ್ 2 ತೆಗೆದುಕೊಂಡು ಈ ಸಂಖ್ಯೆಯ ಛೇದದ ಅಕರ್ಣಿಕಾರಕವನ್ನು ಬರೆಯೋಣ. ಸೊ ಮೊದಲಿಗೆ ನಾವು ಕೊಟ್ಟಂಥ ಸಂಖ್ಯೆಯನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. 1 ಭಾಗಿಸು ವರ್ಗಮೂಲ 7 ಮೈನಸ್ 2 ಇದ್ದ ಹಾಗೆ ಬರೆದುಕೊಳ್ಳೋಣ. ತದನಂತರ ಇಂದಿನ ಲೆಕ್ಕದಲ್ಲಿ ಮಾಡಿದ ಹಾಗೆ ಈ ಛೇದದ ಸಂಖ್ಯೆಯ ಪದಗಳ ನಡುವಿರುವಂಥ ಚಿಹ್ನೆ ಮೈನಸ್ ಚಿಹ್ನೆಯ ವಿರುದ್ಧ ಚಿಹ್ನೆ ಯಾವುದದು? ಪ್ಲಸ್ ಚಿಹ್ನೆಯನ್ನು ಈ ಪದಗಳ ನಡುವೆ ಹಾಕಿಕೊಂಡು ಈ ಸಂಖ್ಯೆಯ ಅಂಶಕ್ಕೂ ಮತ್ತು ಛೇದಕ್ಕೂ ಗುಣಿಸ್ಕೊಳ್ಬೇಕು. ಈ ಪದಗಳ ನಡುವೆ ನಾವು ಪ್ಲಸ್ ಚಿಹ್ನೆಯನ್ನು ಹಾಕಿದಾಗ ಈ ಸಂಖ್ಯೆ ಏನಾಗ್ತದೆ? ವರ್ಗಮೂಲ 7 ಪ್ಲಸ್ ವರ್ಗಮೂಲ 2 ಆಗ್ತದೆ. ಸೊ ಈ ವರ್ಗಮೂಲ 7 ಪ್ಲಸ್ ವರ್ಗಮೂಲ 2ರಿಂದ ಇದರ ಅಂಶಕ್ಕೆ ಹಾಗೆ ಛೇದಕ್ಕೆ ಗುಣಿಸಿಕೊಂಡಾಗ ಈ ಸಂಖ್ಯೆ ಏನಾಗ್ತದೆ? 1 ಗುಣಿಸು ವರ್ಗಮೂಲ 7 ಪ್ಲಸ್ ವರ್ಗಮೂಲ 2 ಸಂಪೂರ್ಣ ಭಾಗಿಸು ವರ್ಗಮೂಲ 7 ಮೈನಸ್ 2 ವರ್ಗಮೂಲ 7 ಪ್ಲಸ್ 2 ಆಗ್ತದೆ. ಸೊ ಮುಂದಿನ ಹಂತದಲ್ಲಿ ವರ್ಗಮೂಲ 7 ಪ್ಲಸ್ 2 ಗುಣಿಸು 1 ಅಂದರೆ ವರ್ಗಮೂಲ 7 ಪ್ಲಸ್ 2 ಆಗ್ತದೆ. ಇದನ್ನು ಅಂಶದಲ್ಲಿ ಬರೆದುಕೊಳ್ಳೋಣ. ಹಾಗೆ ಈ ಎಲ್ಲ ಸಂಖ್ಯೆಗಳ ಅಕರ್ಣಿಕಾರಕವನ್ನು ಬರೆಯುವಾಗ ಇವುಗಳ ಛೇದ ಏನಾಗಿತ್ತು ಹೇಳ್ರಿ? A minus B into A plus B or A plus B into A minus B ರೂಪದಲ್ಲಿತ್ತು. ಇದು ಸಹ A minus B into A plus B ರೂಪದಲ್ಲಿದೆ. A minus B into A plus B ಅಂದರೆ ಏನು? ಮೊದಲನೇ ಪದದ ವರ್ಗ ಮೈನಸ್ ಎರಡನೇ ಪದದ ವರ್ಗ ಆಗ್ತದೆ. ಇದನ್ನು ಸಹ ಇದೇ ಸೂತ್ರವನ್ನು ಬಳಸಿಕೊಂಡು ಸಂಕ್ಷೇಪಿಸಿದಾಗ ಮೊದಲನೇ ಪದ ಏನಿಲ್ಲಿ ವರ್ಗಮೂಲ 7 ಆಗಿದೆ. ಮೊದಲನೇ ಪದದ ವರ್ಗ ಅಂದರೆ ವರ್ಗಮೂಲ 7ರ ವರ್ಗ ಆಗ್ತದೆ. ಮೈನಸ್ ಎರಡನೇ ಪದ ಯಾವುದಿಲ್ಲಿ? 2 ಆಗಿದೆ. ಎರಡನೇ ಪದದ ವರ್ಗ ಅಂದರೆ 2ರ ವರ್ಗ ಆಗ್ತದೆ. ಮುಂದಿನ ಹಂತದಲ್ಲಿ ಈ ಅಂಶವನ್ನು ಇದ್ದ ಹಾಗೆ ಬರೆದುಕೊಳ್ಬೇಕು. ಛೇದದಲ್ಲಿ ವರ್ಗಮೂಲ 7ರ ವರ್ಗ ಅಂತ ಇದೆ. ಈ ವರ್ಗ ಮತ್ತು ವರ್ಗಮೂಲ ಚಿಹ್ನೆಯನ್ನು ಕ್ಯಾನ್ಸಲ್ ಮಾಡಿದಾಗ ಇಲ್ಲಿ 7 ಉಳಿಯುತ್ತದೆ. ಮೈನಸ್ ಅನ್ನು ಇದ್ದಾಗ ಹಾಕ್ಕೊಳ್ರಿ. 2ರ ವರ್ಗ ಅಂದರೆ 2 ಗುಣಿಸು 2 4 ಆಗ್ತದೆ. Is equal to ವರ್ಗಮೂಲ 7 ಪ್ಲಸ್ 2 ಭಾಗಿಸು ಛೇದದಲ್ಲಿ 7 ಮೈನಸ್ 4 ಅಂತ ಇದೆ. 7ರಲ್ಲಿ 4ನ್ನು ಕಳೆದಾಗ ಬರುವ ಉತ್ತರ 3. ಇಲ್ಲಿ ಛೇದದಲ್ಲಿರುವ 3 ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಹೀಗೆ ನಾವು ಕೊಟ್ಟಂಥ ಸಂಖ್ಯೆಯ ಛೇದದ ಅಕರ್ಣಿಕಾರಕವನ್ನು ಬರೆದಾಗ ಈ ಸಂಖ್ಯೆಯು ವರ್ಗಮೂಲ 7 ಪ್ಲಸ್ 2 ಭಾಗಿಸು 3 ಆಗುತ್ತದೆ.